76 ವರ್ಷದ ವಯಸ್ಸಿನಲ್ಲಿ ಅವರ ವೇಸ್ಟ್ ಸೈಜ್ 32 ಇಂಚಸ್. 42 ಅಲ್ಲ, 52 ಕೂಡ ಅಲ್ಲ, 32. Discipline ಅನ್ನೋ ಪದವೇ ಯಾರಿಗೂ ಸೀರಿಯಸ್ ಆಗಿರದ ಇಂಡಸ್ಟ್ರಿಯಲ್ಲಿ 50 ವರ್ಷಕ್ಕಿಂತ ಹೆಚ್ಚು ಕಾಲ ಪ್ರತಿದಿನ ಬೆಳಗ್ಗೆ 4 ಗಂಟೆಗೆ ಎದ್ದು ಬದುಕಿದ ಒಬ್ಬ ವ್ಯಕ್ತಿ Dr Rajkumar. ಅವರು ಕೇವಲ ಸೂಪರ್ ಸ್ಟಾರ್ ಅಲ್ಲ, ಅವರು ಒಂದು ಸಂಸ್ಕೃತಿ, ಒಂದು ಶಿಸ್ತು, ಒಂದು ಜೀವನದ ಪಾಠ. ಇವತ್ತು ನಾವು ನೋಡೋದು ಅವ್ರ ಸ್ಟಾರ್ ಲೈಫ್ ಅಲ್ಲ, ಅವ್ರ ಸಿನಿಮಾ ಹಿಟ್ಸ್ ಅಲ್ಲ, ಸರಿಯಾಗಿ ಬದುಕೋದು ಹೇಗೆ ಅನ್ನೋದ್ರ ಪಾಠಗಳು. ನೀವು ಕೇವಲ ಇದ್ದ ಹಾಗೆ ಇದ್ದು ಹೋಗೋದಕ್ಕೂ ಮತ್ತು ನಿಜವಾಗಿಯೂ ಬದುಕೋದಕ್ಕೂ ವ್ಯತ್ಯಾಸ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ಈ ವಿಡಿಯೋ ನಿಮಗಾಗಿ. 1. ಶಿಸ್ತು ನಿಜವಾದ ಶಕ್ತಿ. Dr Rajkumar ಬಗ್ಗೆ ಮಾತಾಡಿದ್ರೆ ಮೊದಲಿಗೆ ನೆನಪಾಗೋದು 200+ ಸಿನಿಮಾಗಳಲ್ಲ, ಅವ್ರ ಶಿಸ್ತು. ಪ್ರತಿದಿನ ಬೆಳಗ್ಗೆ 4 ಗಂಟೆಗೆ ಎದ್ದು ಯೋಗ, ಪ್ರಾಣಾಯಾಮ. ಫ್ಯಾಷನ್ ಆಗಿದ್ದಕ್ಕೆ ಅಲ್ಲ, ಯಾರೋ ಹೇಳಿದ್ರು ಅಂತಲ್ಲ, ನನ್ನ ದಿನ ಹೇಗೆ ಶುರುವಾಗ್ತದೋ ನನ್ನ ಜೀವನ ಹಾಗೆ ನಡೆಯುತ್ತೆ ಅನ್ನೋ ಅರಿವು. ಅವರಿಗೆ ಯೋಗ ಅಂದ್ರೆ ಪೋಸ್ ಅಲ್ಲ, ಪ್ರಾಣಾಯಾಮ ಅಂದ್ರೆ ಶೋ ಅಲ್ಲ, ದೇಹ ಮತ್ತು ಮನಸ್ಸು ಎರಡನ್ನೂ ಫಿಟ್ ಇಟ್ಕೊಳ್ಳೋ Discipline. ಇದೇ ಶಿಸ್ತು ಅವರ ವೃತ್ತಿ ಜೀವನದಲ್ಲೂ. ಟೈಮ್ಗೆ ಬರೋದು, ಎಲ್ಲರ ಸಮಯಕ್ಕೆ ಗೌರವ, ಸಿನಿಮಾ ಅನ್ನೋ ಕೆಲಸಕ್ಕೆ ಪವಿತ್ರತೆ. ಅವ್ಯವಸ್ಥೆಗೆ ಹೆಸರುವಾಸಿಯಾದ ಇಂಡಸ್ಟ್ರಿಯಲ್ಲಿ ಅವರು ಅಪವಾದ. ಇನ್ನೊಬ್ಬ ನಿರ್ದೇಶಕ ಜಾನ್ ಕೊಕ್ಕನ್ ಹೇಳ್ತಾರೆ, ಡಾಕ್ಟರ್ ರಾಜ್ ಅವರ ಜೀವನ ನೋಡಿ ತಾನು ಯೋಗ ಶುರು ಮಾಡಿದ್ರಂತೆ. ನೀವು ಉಪದೇಶ ಕೊಡ್ಬೇಕಾಗಿಲ್ಲ, ನೀವು ಬದುಕಿದ್ರೆ ಸಾಕು. 2. ಸರಳತೆ ಸೂಪರ್ ಪವರ್. 50ರಿಂದ 60ರ ದಶಕ. ಹೆಚ್ಚು ಫೇಮ್, ಹೆಚ್ಚು ಆಫರ್, ಎಂಡೋರ್ಸ್ಮೆಂಟ್ಸ್, ಗ್ಲಾಮ್ ಲೈಫ್. ಬಹುತೇಕರು ಹೌದು ಅಂದಿರ್ತಿದ್ರು. Dr Rajkumar ಮಾತ್ರ ಇಲ್ಲ ಅಂದ್ರು. ಅವರ ಜೀವನದ ಆಯ್ಕೆ ಸರಳತೆ. ಆಹಾರ ಸಾತ್ವಿಕ, ಬೆಳಿಗ್ಗೆ ಹಣ್ಣು, ಹೊಟ್ಟೆ ದೇವಸ್ಥಾನ, ಕಸ ಹಾಕೋ ಜಾಗ ಅಲ್ಲ ಅನ್ನೋ ನಂಬಿಕೆ. ಇದು ಡಯಟ್ ಸ್ಟೋರಿ ಅಲ್ಲ, ಇದು ಸೆಲ್ಫ್ ರೆಸ್ಪೆಕ್ಟ್ ಸ್ಟೋರಿ. ದೇಹಕ್ಕೆ ಗೌರವ ಕೊಟ್ರೆ ಮನಸ್ಸಿಗೂ ಗೌರವ, ಮನಸ್ಸಿಗೆ ಗೌರವ ಕೊಟ್ರೆ ಜೀವನಕ್ಕೂ ಗೌರವ. ಅವರ ದಿನಚರಿ ನೋಡಿ. ಬೆಳಿಗ್ಗೆ 1 ಗಂಟೆ, ಸಂಜೆ 1 ಗಂಟೆ ಕರ್ನಾಟಕ ಸಂಗೀತ ಅಭ್ಯಾಸ. ಹಣಕ್ಕಾಗಿ ಅಲ್ಲ, ಕಲೆ ಮತ್ತು ತನ್ನನ್ನು ಗೌರವಿಸುವುದು. ಅಚ್ಚರಿ ಏನ್ ಗೊತ್ತಾ? ಅವ್ರು ಎಷ್ಟು ಸರಳವಾಗಿ ಬದುಕಿದ್ರೋ ಅಷ್ಟು ದೊಡ್ಡ ಪ್ರಭಾವ ಬೀರಿದ್ರು. 3. ಖ್ಯಾತಿಗಿಂತ ದೊಡ್ಡ ಉದ್ದೇಶ. ಡಾಕ್ಟರ್ ರಾಜ್ಕುಮಾರ್ಗೆ ಸ್ಪಷ್ಟವಾಗಿತ್ತು, ಫೇಮ್ ಬಾಡಿಗೆ, ಲೆಗಸಿ ಮಾತ್ರ ಸ್ವಂತ. ಅವರ ಸಿನಿಮಾಗಳು ಮನರಂಜನೆ ಮಾತ್ರ ಅಲ್ಲ, ಸಮಾಜಕ್ಕೆ ಸಂದೇಶ. ಬೇಡರ ಕಣ್ಣಪ್ಪ, ಭೇದ ಭಾವ ವಿರುದ್ಧ, ರಾಯರ ಸೊಸೆ, ವರದಕ್ಷಿಣೆ ವಿರುದ್ಧ, ಶ್ರುತಿ ಸೇರಿದಾಗ, ಅಂಧನಂಬಿಕೆಗಳ ವಿರುದ್ಧ. ಉಪದೇಶ ಅಲ್ಲ, ಸುಂದರ ಕಥೆಗಳು. ಅಮೆರಿಕಾದಲ್ಲಿದ್ದ ಒಬ್ಬ ಕನ್ನಡಿಗನ ತಾಯಿ ಹೇಳ್ತಾರೆ, ನನ್ನ ಮಗನಿಗೆ ಟೆಕ್ಸ್ಟ್ ಬುಕ್ಗಿಂತ ಮೊದಲು ಡಾಕ್ಟರ್ ರಾಜ್ ಸಿನಿಮಾಗಳನ್ನೇ ತೋರಿಸ್ತೀನಿ. 1994ರಲ್ಲಿ ಅವ್ರು ಮಾಡಿದ ಅತ್ಯಂತ ಶಕ್ತಿಶಾಲಿ ನಿರ್ಧಾರ ಕಣ್ಣು ದಾನ. ನನ್ನ ಕಣ್ಣುಗಳು ಇನ್ನೊಬ್ಬರ ಜೀವನಕ್ಕೆ ಬೆಳಕು ನೀಡಬೇಕು. 2006ರಲ್ಲಿ ಅವರು ಇಲ್ಲದಾದಾಗ ಅವರ ಕಣ್ಣುಗಳು ಇತರರ ಜೀವನಕ್ಕೆ ಬೆಳಕು ತಂದವು. ನಿಮ್ಮ ಬಳಿ ಏನಿದೆಯೋ ಅದನ್ನು ಯಾರಾದರೂ ಸಮಸ್ಯೆಗೆ ಬಳಸಿ. ಇದೇ ಜೀವನ ತತ್ವ. 4. ಸಂಸ್ಕೃತಿಯ ಮೇಲೆ ಪ್ರಭಾವ. Dr Rajkumar ಮುಂಚೆ ಕನ್ನಡ ಸಿನಿಮಾ ತನ್ನದೇ ಆದ ಗುರುತು ಕಳೆದುಕೊಂಡಿತ್ತು. ಅವರು ಬಯಸಿದರೆ ಹಿಂದಿ ಸಿನಿಮಾಗಳಿಗಾಗಿ ಬಾಲಿವುಡ್ಗೆ ಹೋಗ್ಬೋದಿತ್ತು. ಆದರೆ ಅವರು ಆಯ್ಕೆ ಮಾಡಿಕೊಂಡಿದ್ದು ಕನ್ನಡ.
ಕನ್ನಡವನ್ನು ಕರ್ನಾಟಕದ ಎಲ್ಲ ಭಾಗಗಳನ್ನು ಒಂದಾಗಿಸುವ ಭಾಷೆಯಾಗಿ ಮಾಡಿದರು. New York times, Washington post ಎಲ್ಲರೂ ಹೊಗಳಿದರು. ಆದರೆ ಕನ್ನಡಿಗರಿಗೆ ಅವರು ಅಣ್ಣಾವರು ಸ್ಟಾರ್ ಅಲ್ಲ, ಕುಟುಂಬ. ಇದೊಂದು ಪಾಠ. ನಿಮ್ಮ ಬೇರುಗಳಿಗೆ ನಿಷ್ಠರಾಗಿದ್ದರೆ ನೀವು ಅಜರಾಮರ. 32 ಇಂಚಿನ ವೇಸ್ಟ್, ಬೆಳಿಗ್ಗೆ 4 ಗಂಟೆ Discipline, ಸರಳ ಜೀವನ. ನಿಜವಾದ ಮಹತ್ವ ಸಂಗ್ರಹದಲ್ಲಿಲ್ಲ, ಬದ್ಧತೆಯಲ್ಲಿದೆ. ಇಂದಿನ ನಾಯ್ಸ್ನಲ್ಲೇ ನೀವು ದಾರಿ ತಪ್ಪಂತ ಅನಿಸ್ಕೊಂಡ್ರೆ ಡಾಕ್ಟರ್ ರಾಜ್ಕುಮಾರ್ ಜೀವನ ಒಂದು ಬ್ಲೂ ಪ್ರಿಂಟ್. ನಾಳೆ 30 ನಿಮಿಷ ಬೇಗ ಎದ್ದೇಳಿ, ಸ್ವಲ್ಪ ಸ್ಟ್ರೆಚ್, ಒಂದು ಮೀಲ್ ಸಿಂಪ್ಲಿಫೈ ಮಾಡಿ, ನಾನೇನಕ್ಕೆ ಸಮಯ ಕೊಡ್ತಿದ್ದೀನಿ ಅಂತ ಕೇಳ್ಕೊಳ್ಳಿ. ಕಾಮೆಂಟ್ನಲ್ಲಿ ಹೇಳಿ, ಡಾಕ್ಟರ್ ರಾಜ್ಕುಮಾರ್ ಜೀವನದ ಯಾವ ಪಾಠ ನಿಮಗೆ ಹೆಚ್ಚು ತಟ್ಟಿತು? ಇಂತಹ ಅರ್ಥಪೂರ್ಣ ಕಥೆಗಳು ನಿಮ್ಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನಾವು ಸ್ಪೀಡ್ ಅಲ್ಲ, ಸಬ್ಸ್ಟೆನ್ಸ್ ಬಿಲ್ಡ್ ಮಾಡ್ತಿದ್ದೇವೆ. ನೆನ್ಪಿಟ್ಕೊಳ್ಳಿ, ಮಹತ್ವ ಅಂದರೆ ನೀವು ಏನು ಸೇರ್ಕೊಂಡಿರಿ ಅನ್ನೋದಲ್ಲ, ನೀವು ಯಾರನ್ನು ಪ್ರೇರೇಪಿಸಿದ್ರಿ ಅನ್ನೋದು.